ಆ ರಾಜ ತುಂಬಾ ಕಿಲಾಡಿ ಕಣೆ, ಅವ್ರಿಬ್ರಿಗೆ ಸಿನಿಮಾ ತೋರಿಸ್ದವನು ನಿನ್ನನ್ ಬಿಡ್ತಾನಾ?
ಲೇ, ನಿನಗೂ ಒಂದ್ ದಿವಸ ಸರ್ಕಸ್ ತೋರ್ಸೆ ತೋರ್ಸ್ತಾನ್ ಕಣೆ.
ಅಲ್ವೇ ಪಾಪ, ಆ ಎರಡ್ ಮಂಕು ದಿನಗಳು ಕತ್ಲಲ್ಲಿ ಏನ್ ಮಾಡ್ತಾ ಇರ್ತವೋ ಏನೋ.
ಏನು?
ಯಾವ ಮಂಕಿನಗಳು?
ಯಾವ ಮಂಗ್ ತಿಣ್ಣೆಗಳು? ಆ
ಏಯ್ ರಾಜ, ನನ್ಗೀಗ ಮೋಸ ಮಾಡೋದು?
ನಿನ್ ಜೊತೆ ಪಾರ್ಕ್ ನಲ್ಲಿ ಇದ್ದವನು ಯಾವನು?
Who is that?
Who is that ಪಾಕಡ?
Who is that ಮೋಸಗಾರ?
ಅವನ ಜೊತೆ ಸೇರ್ಕೊಂಡು ನಮಗೆ ಬಿಟ್ಟಿ ಸಿನಿಮಾ ತೋರಿಸ್ತೀಯಾ? ಏನೋ ಮಾವನ ಮಾತು ಗೌರವ ಕೊಟ್ಟು ನಿನ್ನ ಲವ್ ಮಾಡಿ ಉದ್ಧಾರ ಮಾಡೋಣ ಅಂತ ನಾವು ಬಂದ್ರೆ
ಏನೋ ಅತ್ತೆ ಮಾತಿಗೆ ಬೆಲೆ ಕೊಟ್ಟು ನಿನ್ ಪ್ರೀತಿ ಸಂತೋಷ ಪಡ್ಸೋಣ ಅಂತ ನಾವು ಬಂದ್ರೆ ನಿನ್ ನಮ್ಮನ್ನ ಫೂಲ್ ಮಾಡ್ತೀಯನೆ?
ಅವನಿಗೂ ನಿನಗೂ ಏನು ಸಂಬಂಧ? We want to know.
We want to know it.
You want to know it?
Yes,
Yes.
He is my lover. I am going to marry him. Any bloody objection?
ನಾ ಮಾವನ್ಗೆ ಹೇಳ್ತೇನೆ.
ನಾನು ಅಡ್ಡಗ ಬಿಡ್ತೀನಿ ನೋಡ.
ಹೇಳ್ರೋ, ಬೇಕಾದ್ರೆ ಪೇಪರ್ನಲ್ಲಿ ಹಾಕ್ಸಿ. I don't care.
Raja, ನನಗ್ ಕೋಪ ಬಂದ್ರೆ ನಾನು ಸುಮ್ಮನಿರಲ್ಲ.
ಏಯ್, ಏನ್ರು ಮಾಡ್ತೀರಾ? ಏನ್ ಮಾಡ್ತೀರಾ? ಲೇಡೀಸ್ ಹಾಸ್ಟೆಲ್ ನುಗ್ಗಿ ಗಲಾಟೆ ಮಾಡ್ತೀರಾ? ಏಯ್, ಅಪ್ you rascals, out! ಏ ರೋಮಿಯೋ,
ಹರೀಶ, ಕೋತಿಗಳ ಜಗಳದಲ್ಲಿ ಕಜ್ಜಾಯ ಬೆಕ್ಕಿನ ಪಾಲಾದಾಗ ನಮ್ ರಾಧಾ ಅವನ್ ಜೊತೆ ಹೋದ್ರೆ ನಮ್ ಗತಿ ಏನ?
ಮಹೇಶ, ಈಗ್ಲಾದ್ರೂ ನಾವಿಬ್ರು ಒಂದಾಗಿ ಆ ಕೋತಿ ಚೆನ್ನಾಗ್ ಬುದ್ಧಿ ಕಲಿಸ್ಬೇಕು.
ಹೇಳು, ಏನ್ ಮಾಡೋಣ?
ಅವನ್ ಕೈ ಕಾಲ್ ಮುರಿಬೇಕು.
ಮುರಿಬೇಕು ಅಲ್ಲ ಕಣೋ, ಮುರಿಸ್ಬೇಕು.
ಹ್ಮ್.
ಇದ್ಯಾಕ್ರಪ್ಪ ಈಗ ತಾನೇ ಬ್ರೇಕ್ ಸರಿ ಮಾಡಿ ಟ್ರಯಲ್ ನೋಡಂತ ಗಾಡಿ ತರ್ತಾ ಇದೀನಿ. ಒಳ್ಳೆ ಬ್ರೇಕ್ ಇನ್ಸ್ಪೆಕ್ಟರ್ ತರ ನಿಂತಿದ್ರಲ್ಲ, ಎಲ್ಲಾದ್ರೂ ಗಾಡಿ ನಿಮ್ ಮೇಲೆ ಗುದ್ದು ಬಿಟ್ಟಿದ್ರೆ ಏನಾಗೋಣ ಗತಿ? ಆ
ಮರ ಹತ್ತಿಸ್ಲಾ? ಸಿನಿಮಾ ತೋರಿಸ್ಲಾ?
ತಗೊಳಪ್ಪ ಸಿನಿಮಾ.
ಏನಲ್ಲೇ ಮರ ಹತ್ತಿಸ್ತೇನೋ, ಸಿನಿಮಾ ತೋರಿಸ್ತೇನೋ?
ಇಲ್ಲ ಸರ್, ತಪ್ಪಾಯ್ತು ಸರ್. ಇಲ್ಲ ಸರ್.
ಏಯ್ ಬಂದ್ರಲ್ಲಿ. ಆ ಯಾರ ನಿಮ್ಗೆ ಹೇಳ್ ಕಳ್ಸಿದ್ದು?
ಆ ಹರೀಶ ಮಹೇಶ ಅಂತ ಇಬ್ರು ತಲಾ ಇನ್ನೂರು ರೂಪಾಯಿ ಕೊಟ್ಟು ನಿಮ್ಗೆ ಹೊಡೀರಿ ಅಂತ ಹೇಳಿದ್ರು ಸರ್.
ಅವ್ರು ತಿನ್ನೋ ಅಂತಾರೆ, ತಿಂತೇನಾ?
ಎಲ್ಲಾದ್ರೂ ಉಂಟಾ ಸರ್?
ನಾನ್ ನಾನೂರು ರೂಪಾಯಿ ಕೊಡ್ತೀನಿ, ಅವ್ರಿಗೆ ಮರ ಹಚ್ಚು.
ನಮ್ಗೆ ಹಣನೇ ಬೇಡ, ಹಾಗೆ ಹತ್ತಿದ್ವಿ ಸರ್.
ಪರವಾಗಿಲ್ಲ, ಒದೆ ತಿಂದಿದ್ದೀರಾ, ಡಾಕ್ಟರ್ ತೋರ್ಸು. ತಗೋ ಮರ ಹಚ್ಚಿ ಹೋಗ್ರೋ.
ಬಂದ್ರು.
ವಾ, ಸಿನಿಮಾ ತೋರ್ಸ್ ಬರ್ತಾರಪ್ಪ
ತೋರ್ಸಿದ್ರ ಅವ್ರಿಗೆ ಸಿನಿಮಾನ?
ಆ ಅವನಿಗ್ ತೋರ್ಸಾಯ್ತು, ಇವಾಗ ನಿಮಗ್ ತೋರ್ಸೋಣ ಅಂತ ಬಂದಿದೀವಿ ಗೊತ್ತಾ?
ನಮಗ.
ಆ
ಹೊಲ್ಕ ನನ್ ಮಕ್ಕಳ್ರ, ನಮ್ಮ ಹತ್ರ ದುಡ್ಡು ತಗೊಂಡ್ ನಮ್ಗೆ ಸಿನಿಮಾ ತೋರಿಸ್ತೀರೇನ್ರ?
ಏಯ್, ನೀವು ಇನ್ನೂರ್ ಕೊಟ್ರಿ, ಅವನು ನಾನೂರ್ ಕೊಟ್ಟ ಗೊತ್ತಾ? ನಿನ್ನ ಹತ್ತ ಮರನ ಹತ್ತ, ನಾನೇ ಅಲ್ಕನ.
ರಾಜಾ ರಾಜಾ
ರಾಜಾ ರಾಜಾ, ಮೆಕ್ಯಾನಿಕ್ ರಾಜಾ ಇದ್ದಾರಾ?
ಯಾರು ನೀವು?
ನಾನು ಕಿಲಕಿಲ.
ನಾನು ಜಲ ಜಲ.
ನಾನು ಮಹೇಶ.
ನಾನು ಹರೀಶ.
ಆಹಾ, ತುಂಬಾ ಸಂತೋಷ. ಏನಾಗ್ಬೇಕಾಗಿತ್ತು?
ನಮ್ ಜೀಪ್ ಇದುವರೆಗೂ ಚೆನ್ನಾಗೇ ಇತ್ತು. ಬ್ಯೂಟಿ ಪಾರ್ಲರ್ ಇಂದ ಹೊರಟ ತಕ್ಷಣ
ಅದಕ್ಕೆ ಇಲ್ದೇ ಇರೋ ಕಾಯಿಲೆ ಎಲ್ಲ ಶುರುವಾಗಿ ಹೋಯ್ತು. ಒಂದು ಕಿಲೋಮೀಟರ್ ಹೋಗುತ್ತೆ,
ಬೆಚ್ಚ ಬೀಳುತ್ತೆ. ಮತ್ತೊಂದ್ ಕಿಲೋಮೀಟರ್ ಹೋಗುತ್ತೆ,
ಮತ್ತೂ ಬೆಚ್ಚ ಬೀಳುತ್ತೆ, ಮತ್ತೂ ಒಂದು ಕಿಲೋಮೀಟರ್ ಹೋಗುತ್ತೆ.
ಮತ್ತೂ ಬೆಚ್ಚ ಬೀಳುತ್ತೆ.
ಹಾ
ರಾತ್ರಿ ಹೊತ್ತಲ್ಲಿ ಸ್ಮಶಾನದ ಹತ್ರ ನಿಮ್ ಗಾಡಿ ನಿಲ್ಸಿದ್ರಿ ಅಂತ ಕಾಣುತ್ತೆ. ಬೆಚ್ಚ ಬಿದ್ಬಿಟ್ಟಿದ್ದೆ ಹೆದರ್ಕೊಂಡು. ಎಲ್ಲಿ ನಿಮ್ ಗಾಡಿ?
ಹಾ ಬನ್ನಿ ತೋರಿಸ್ತೀವಿ.
ಬನ್ನಿ ತೋರಿಸ್ತೀವಿ.
ನಡೀರಿ.
ಹಾ, ಇದೇ ಗಾಡಿ,
ಆಯ್ತು,
ಸ್ವಲ್ಪ ನೋಡಿ.
ಎಲ್ಲ ಸರಿಯಾಗೇ ಇದೆಯಲ್ಲ?
ಮೇಲ್ಗಡೆ ಹಾಗೆ,
ಎಲ್ಲ ಚೆನ್ನಾಗಿರೋ ಹಾಗೆ ಕಾಣಿಸುತ್ತೆ.
ಒಳಗಡೆ ಕೈ ಹಾಕಿ ನೋಡಿದ್ರೆ ತಾನೇ ವಿಷಯ ಗೊತ್ತಾಗೋದು.
ಹಾ,
ದಯವಿಟ್ಟು ಒಂದ್ಸರಿ ಹತ್ತಿ ಟ್ರಯಲ್ ನೋಡ್ತೀರಾ?
ಒಂದೇ ಒಂದ್ಸಲ ಪ್ಲೀಸ್.
ನಿಮ್ಮಿಬ್ಬರನ್ನು ನೋಡ್ತಿದ್ದಾಗ್ಲೇ ಅನ್ಕೊಂಡೆ ನಾನೊಂದ್ಸಲ ಟ್ರಯಲ್ ನೋಡ್ಲೇಬೇಕು ಅಂತ. ನಡೀರಿ.
You naughty.
ಯಾ ಕಿಲ್ಲ ಕಿಲ್ಲ, ಯಾಕಿನ್ನು ಗಾಡಿ ಬೆಚ್ಚ ಬೀಳಲ್ವಲ್ಲ?
ಅಯ್ಯೋ ಸುಮ್ನೆ ಇರಿ, ಕಾರ್ ಬೆಚ್ಚ ಬೀಳೋಕೆ ಇನ್ನು ಟೈಮ್ ಇದೆ. ಹಾ,
ಜಲ ಜಲ, ಗಾಡಿ ಇನ್ನೂ ಬೆಚ್ಚ ಬೀಳಲಿಲ್ಲ
ಹಾ, ಗಾಡಿ ಬೆಚ್ಚ ಬೀಳಿದ್ರೆ ಏನೀಗ, ನೀನ್ ಬೆಚ್ಚ ಬೀಳ್ತೀಯ ಇರು.
ಯಾಕೆ?
ಏ ಹ್ಮ್
ಹ್ಮ್.
ಕಾಪಾಡಿ, ಅಯ್ಯೋ ಬನ್ನಿ ಅಪ್ಪ, ಓಡ್ ಬನ್ನಿ. ಅಯ್ಯೋ ನಮ್ಮ ಮರ್ಯಾದೆ ಕಾಪಾಡಿ ಅಣ್ಣ, ಪೊಲೀಸ್ ಅಣ್ಣ, ನಿಲ್ಸಣ್ಣ, ಅಯ್ಯೋ ಕಾಪಾಡಿ, ಅಯ್ಯೋ ಕಾಪಾಡಿ, ಬೇಗ ಕಾಪಾಡಿ, ಅಯ್ಯೋ ಕಾಪಾಡಿ.
ಅಯ್ಯೋ ಕಾಪಾಡಿ ಕಾಪಾಡಿ ಅಯ್ಯೋ,
ಯಾಕ್ರಮ್ಮ ಏನಾಯ್ತಮ್ಮ?
ಇಲ್ಲಿ ನೋಡಿ ನನ್ ಕೈ ಹ್ಯಾಗ್ ನಡುಗ್ತಾ ಇದೆ.
ನನ್ ಕಾಲ್ ನೋಡಿ ಹ್ಯಾಗ್ ನಡೀತಾ ಇದೆ.
ಜಲ ಜಲ ನಮ್ಮ ಮಾನ ಹಾಳು ಮಾಡ್ಬಿಟ್ಟಲ್ಲೇ.
ಕಿಲ್ಗಿಲ ನಮ್ಮನ್ ರೇಪ್ ಮಾಡಕ್ ನೋಡ್ಬಿಟ್ಟಲ್ಲೇ.
ನೋಡೋಣ, ಗಾಡಿ ರಿಪೇರಿ ಮಾಡಿದೀನಿ, ಟ್ರಯಲ್ ನೋಡೋಣ ಬಾ ಅಂತ ಗಾಡಿಲಿ ಕೂರಿಸ್ಕೊಂಡು
ಗಾಡಿಯೊಳಗೆಲ್ಲ ಕಿಶ್ ಕಿಶ ಮಾಡಿ
ನಮ್ಮ ಮಾನ ಹಾಳು ಮಾಡ್ಬಿಟ್ಟ.
ಕಿಚ್ಕಿಚ ಅಂದ್ರೆ ಏನ್ರಿ?
ಅಯ್ಯೋ ಅದೊಂಥರ ಕಿಚ ಕಿಚ ಕಣಯ್ಯ.
ನಮ್ಗೆ ಹೇಳ್ಕೊಳಕ್ ನಾಚಿಕೆ ಆಗುತ್ತೆ ಕಣ್ರಿ. ಇವನು ಇವನು ನಮಗ್ ರೇಪ್ ಮಾಡಕ್ ನೋಡ್ದ.
ಏನ್ ನೋಡ್ತಾ ಇದ್ದೀರಾ? ಹೊಡಿರಿ ಇವನ್ನ, ಬಡಿರಿ, ಚುಚ್ಚ್ರಿ.
ಬಡೀರಿ ಅವ್ನ, ಬಿಡ್ಬೇಡ್ರಿ.
ಸ್ವಲ್ಪ ತಾಳಿ, ಸ್ವಲ್ಪ ತಾಳಿ, ಸ್ವಲ್ಪ ತಾಳಿ.
ಏನ ಇವ್ರು ಹೇಳ್ತಾರ ನಿಜಾನೇ?
ಎಲ್ಲಾದ್ರೂ ಉಂಟಾ ಸ್ವಾಮಿ? ಇವ್ರು ನೋಡಿದ್ರೆ ಹೆಂಗಸರು ಅನ್ಸುತ್ತಾ? ಹೋಗಿ ಹೋಗಿ ನಾನ್ ಇವ್ರನ್ನ ರೇಪ್ ಮಾಡ್ಬೇಕಾ? ಟ್ರಯಲ್ ನೋಡೋಣ ಬಾ ಅಂತ ಇವ್ರೇ ನನ್ನ ಗಾಡಿಲಿ ಕೂರಿಸ್ಕೊಂಡು ದಾರಿಲಿ ನಿನಗೆ ಸಿನಿಮಾ ತೋರಿಸ್ತೀನಿ ಅಂತ ಹಿಂದ್ಗಡೆಯಿಂದ ಒಬ್ಳು ಮುಂದ್ಗಡೆಯಿಂದ ಒಬ್ಳು ಬಂದು ಏನೇನೋ ಪಜೀತಿ ಮಾಡ್ಬಿಟ್ರು.
ಫಜೀತಿ ಅಂದ್ರೆ?
ಅದೇ ಕಣಯ್ಯ ಕಿಚ ಕಿಚ. ಇವ್ರಿಗೇನೋ ರೋಗ ಅಂತ ಕಾಣುತ್ತೆ, ನೀನೇ ವಿಚಾರಿಸು.
ಇವನ್ ನಂಬೇಡಿ, ನಾವ್ ಹೆಂಗಸ್ರು.
ಇವನ ಮಾತು ನಂಬೇಡಿ ಸ್ವಾಮಿ, ನಾವು ಅಬಲೆಯರು.
ಏಯ್, ನಡಿ ಪೊಲೀಸ್ ಸ್ಟೇಷನ್ಗೆ.
ಹಾ
ರೀ ರೀ ಸ್ವಲ್ಪ ಆ ಕಡೆ ನಿಂತ್ಕೊಳ್ರಿ. ಇವ್ರು ನೋಡಿದ್ರೆ ಹೆಂಗಸರು ಅನ್ಸುತ್ತಾ? ಅಷ್ಟು ಗೊತ್ತಾಗ್ಲಿಲ್ವಾ? ಇವ್ರು ಹೆಂಗಸರು ಅಲ್ಲ ಗಂಡಸರು ಅಲ್ಲ. ಏ ಏನೇಲೆ ನೀನ್ ಜಲ್ಜಲನಾ? ಏನೇಲೆ ನೀನ್ ಕಿಲ್ಕಿಲನಾ?
ಹಾ.
ಹೆಂಗ್ಸ ನೀನು? ನೀನು ಹೆಂಗ್ಸನ? ರೇಪ್ ಮಾಡ್ತೀನ ನಿನ್ನ? ಏ ಹಿಡ್ಕೊಳ್ರ, ಹೊಡಿರ ಹೊಡಿರ ಅವನ್ನ.